ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸೊ ಬಿಳಿ ಕೂದಲು ಅನ್ನೋದು ತುಂಬ ಕಾಮನ್ ಆಗಿಬಿಟ್ಟಿದೆ. ಇವಾಗ ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಕಳವರೆಗೂ ಕೂಡ ವೈಟ್ ಹೇರ್ಸ್ ಅಂತೂ ಕಾಮನ್ ಆಗಿಬಿಟ್ಟಿದೆ. ಸೊ ವೈಟ್ ಹೇರ್ಸ್ ಬಂದರೆ ತುಂಬಾ ಮುಜುಗರ ಆಗುತ್ತೆ, ನಮಗೆ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ. ಸೊ ವೈಟ್ ಹೇರ್ಸ್ ಯಾಕೆಲ್ಲ ಬರುತ್ತೆ ಅನ್ನೋದು ನಾನು ಆಲ್ಮೋಸ್ಟ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಒಂದು ವಾಯು ಮಾಲಿನ್ಯದಿಂದ, ಹಾಗೆ ನಮ್ಮ ಫುಡ್ ಹ್ಯಾಬಿಟಿಂದ, ಜೆನೆಟಿಕ್ಕಿಂದ ಕೂಡ ನಮಗೆ ವೈಟ್ ಹೇರ್ಸ್ ಬರುತ್ತೆ. ವೈಟ್ ಹೇರ್ಸ್ ಬಂದ ತಕ್ಷಣವೇ ನಾವು ಡಿಪ್ರೆಷನ್ಗೆ ಹೋಗೋದು ಅಥವಾ ಬೇಜಾರಾಗೋದಕ್ಕಿಂತ ಬದಲು ನಾವು ಹೋಮ್ ರೆಮಿಡೀಸ್ನ ಮಾಡ್ಕೊಳ್ಳೋದ್ರಿಂದ ನಾವು ನ್ಯಾಚುರಲ್ಲಾಗಿ ಕೂಡ ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೊಳ್ಬೋದು. ನಾವು ವೈಟ್ ಹೇರ್ಸ್ ಆದ ತಕ್ಷಣವೇ ನಾವು ಹೇರ್ ಡೈಗಳ ಮೊರೆ ಹೋಗ್ತೀವಿ. ಅದರಿಂದ ಏನಾಗುತ್ತೆ, ರಾಸಾಯನಿಕಗಳನ್ನು ನಮ್ಮ ಕೂದಲಿಗೆ ಹಚ್ಚೋದ್ರಿಂದ ಹೇರ್ ಫಾಲ್ ಆಗುತ್ತೆ, ಜೊತೆಗೆ ಹೇರ್ ಡ್ಯಾಮೇಜ್, ಜೊತೆಗೆ ಸ್ಕಿನ್ ಡ್ಯಾಮೇಜ್ ಕೂಡ ಆಗುತ್ತೆ. ಯಾಕೆಂದರೆ ನಾವು ಹೇರ್ ಡೈನ ತಲೆಗೆ ಹಚ್ಚಿದಾಗ ಸ್ಕಿನ್ ಕೂಡ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಹೇರು ಜೊತೆಗೆ ಫೇಸು ಎರಡೂ ಕೂಡ ಡ್ಯಾಮೇಜ್ ಆಗುತ್ತೆ. ಸೊ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ನಾವು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಹೇಗೆ ನಾವು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬಹುದು ಅನ್ನೋ ಒಂದು ಹೋಮ್ ರೆಮಿಡಿನ ನೋಡೋಣ. ಫ್ರೆಂಡ್ಸ್, ಇನ್ನೊಂದು ಇದನ್ನು ಫೇಕ್ ಅಂತ ತಿಳ್ಕೊಬೇಡಿ, ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳ್ಕೊಂಡೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಾನು ವಿಡಿಯೋ ಮಾಡಿದ್ರೆ ಆಲ್ಮೋಸ್ಟ್ ನನ್ನ ವಿಡಿಯೋ ಅದ್ರ ಬಗ್ಗೆ ನಾನು ತಿಳ್ಕೊಂಡು ನಾನು ಆಮೇಲೇ ವಿಡಿಯೋ ಮಾಡಿ ಹಾಕೋದು. ಯಾಕೆಂದರೆ ಸೊ ಕೂದಲಿಗೆ ಹಚ್ಚೋದು ಅಥವಾ ಫೇಸಿಗೆ ಆಗಲಿ, ಈಗ ನಾನು ಹಚ್ಚೋದು ಬೇರೆಯವ್ರು ಹಚ್ಚೋದು ಎರಡೂ ಒಂದೇ ಅಲ್ವಾ. ಸೊ ತುಂಬ ಇಂಪಾರ್ಟೆಂಟು ಹೇರು ಮತ್ತು ಫೇಸು. ಹಂಗಾಗಿ ಯಾವ್ಯಾವುದೋ ರೀತಿ ವೀಡಿಯೋಸ್ ಮಾಡೋದಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಾನು ಟ್ರಯಲ್ ಮಾಡಿರ್ತೀನಿ, ಮತ್ತು ನನಗೆ ಅದು ಚೆನ್ನಾಗಿದೆ ರಿಸಲ್ಟ್ ಅಂತ ಅನಿಸಿದ್ರೆ ಮಾತ್ರನೇ ನಾನು ಶೇರ್ ಮಾಡುವಂಥದ್ದು. ಸೊ ಹಂಗಾಗಿ ಭಯ ಬೇಡ, ಜೆನ್ಯೂನ್ ಆಗಿದೆ ಈ ಒಂದು ರೆಮಿಡಿ, ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ಇದನ್ನು ಬಸವನ ಪಾದದ ಹೂವು ಅಂತ ಕರೀತಾರೆ. ಇದರಲ್ಲಿ ನಮಗೆ ಮೇಯ್ನ್ ಬೇಕಾಗಿರೋದು ಎಲೆ ಬೇಕಾಗಿರೋವಂಥದ್ದು. ಸೊ ಫಸ್ಟ್ ಆಫ್ ಆಲ್ ಇದನ್ನೆಲ್ಲ ನೀಟಾಗಿ ಎಳೆ ತೊಗೊಂಬಂದರೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಕುಡಿ ಕುಡಿ ಕಿತ್ಕೊಂಡಿದ್ದೀನಿ. ನೀವು ಎಲೆನ ಸಪ್ರೇಟಾಗಿ ಬೇಕಾದರೆ ತೊಗೊಂಬರ್ಬೋದು. ಇದನ್ನ ಎಲೆ ಎಲ್ಲ ನಾವು ಸಪ್ರೇಟಾಗಿ ಬಿಡಿಸ್ಕೊಳ್ಬೇಕು. ಇದರಲ್ಲಿ ಇರುವೆಗಳು ಈ ಥರದವೆಲ್ಲ ಜಾಸ್ತಿ ಇರ್ತವೆ. ಹಂಗಾಗಿ ಫಸ್ಟು ಇದನ್ನು ಕಡ್ಡಿ ಕಡ್ಡಿ ಅಂತದನ್ನೆಲ್ಲ ತೆಗೆದುಬಿಟ್ಟು ಎಲೆನ ಸಪ್ರೇಟ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇದನ್ನ ಆಯುರ್ವೇದದಲ್ಲಿ ಕೂಡ ಹೇಳಿದ್ದಾರೆ, ಈ ಒಂದು ಎಲೆಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಒಂದು ವೈಟ್ ಹೇರ್ನ ಬ್ಲ್ಯಾಕ್ ಮಾಡಬಹುದು ಅಂತ. ಹಾಗೆ ನಮ್ಮ ಹಿರಿಯರ ಕಾಲದಲ್ಲೂ ಕೂಡ, ನಮ್ಮ ಅಜ್ಜಿಯಂದ್ರ ಕಾಲದಲ್ಲೆಲ್ಲ ಕೂಡ ಇದನ್ನು ತುಂಬ ಉಪಯೋಗಿಸ್ತಾ ಇದ್ರು. ಇದು ಮತ್ತು ದಾಸವಾಳ ದಾಸವಾಳ ಎಲೆ, ಹೂವು ಇವುಗಳು ಇವುಗಳನ್ನೆಲ್ಲ ಅವರು ಊಟದ ಜೊತೆ ಕೂಡ ಯೂಸ್ ಮಾಡ್ತಾಯಿದ್ರು. ಅಂದರೆ ದೋಸೆ ಮಾಡ್ಕೊಳ್ಳೋದು ಈ ಥರದಲ್ಲೆಲ್ಲ ತುಂಬ ಯೂಸ್ ಮಾಡ್ತಾಯಿದ್ರು. ಸೊ ಇದನ್ನು ನಾವೇನು ಮಾಡಬೇಕು, ಸಪ್ರೇಟಾಗಿ ಎಲ್ಲ ಬಿಡಿಸ್ಕೊಳ್ಬೇಕು. ಹೂವು ಏನಷ್ಟು ಅವಶ್ಯಕತೆ ಇಲ್ಲ, ನಮಗೆ ಎಲೆ ಮಾತ್ರ ಬೇಕಾಗಿರೋ ಅಂಥದ್ದು. ಮತ್ತು ಇದನ್ನು ನೀವು ಎಲ್ಲ ಬಿಡಿಸ್ಕೊಂಡಿದ್ದು ಆದಮೇಲೆ ಇದನ್ನ ನೀಟಾಗಿ ಒಂದು ಎರಡು ಮೂರು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕೆಂದರೆ ಹೊರಗಡೆ ಇರುತ್ತಲ್ವ ಗಿಡಗಳು, ಧೂಳುಗಳೆಲ್ಲ ಇರುತ್ತೆ, ಹಾಗಾಗಿ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಮತ್ತು ನಮಗೇನಾದರೂ ವೈಟ್ ಹೇರ್ಸ್ ಆಗಿದೆ ಅಂತಂದರೆ ನಾವು ನೆಗ್ಲೆಕ್ಟ್ ಮಾಡೋದಕ್ಕಿಂತ ಕೇರ್ ಮಾಡಿದ್ರೆ ಖಂಡಿತ ನಾವು ಅದನ್ನು ಅಟ್ಲೀಸ್ಟ್ ಒಂದೇ ಸಲ ನಾವು ಬ್ಲ್ಯಾಕ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೂ ನಾವು ರೆಗ್ಯುಲರ್ ಬೇಸಲ್ಲಿ ನಾವು ನಿಧಾನವಾಗಿ ಚೇಂಜಸ್ ಮಾಡ್ಕೊಳ್ಬೋದು. ಮತ್ತು ಎಲ್ಲೋ ಒಂದು ಎರಡು ವೈಟ್ ಹೇರ್ಸ್ ಬರ್ತಿದೆ ಅಂತಂದರೆ ನಾವು ಅವಾಗಲೇ ಎಚ್ಚೆತ್ಕೊಂಡ್ರೆ ತಲೆ ತುಂಬ ವೈಟ್ ಹೇರ್ಸ್ ಆಗೋದನ್ನು ಖಂಡಿತ ಅವಾಯ್ಡ್ ಮಾಡ್ಬೋದು. ಸೊ ನೆಗ್ಲೆಕ್ಟ್ ಮಾಡೋದಕ್ಕಿಂತ ಮತ್ತು ವೈಟ್ ಹೇರ್ಸ್ ಬಂದಿದೆ ಇದನ್ನು ಬ್ಲ್ಯಾಕ್ ಮಾಡೋಕ್ಕೆ ಆಗದ ಅಂತ ನೆಗ್ಲೆಕ್ಟ್ ಮಾಡೋದಕ್ಕಿಂತ ಈ ಥರ ಚಿಕ್ಕ ಪುಟ್ಟ ಹೋಮ್ ರೆಮಿಡೀಸ್ನ ಖಂಡಿತ ಟ್ರೈ ಮಾಡಿ. ಯಾವುದೇ ಒಂದು ಹೇರ್ ಡ್ಯಾಮೇಜ್, ಹೇರ್ ಸಮಸ್ಯೆ ಖಂಡಿತ ಆಗೋದಿಲ್ಲ. ನಿಮಗೆ ರಿಸಲ್ಟ್ ಸಿಗೋದು ಸ್ವಲ್ಪ ನಿಧಾನ ಆಗ್ಬೋದು, ಯಾಕೆಂದರೆ ನಾವು ಯೂಸ್ ಮಾಡಿರೋದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಅದಕ್ಕೋಸ್ಕರ ಅಷ್ಟೇ. ಸೊ ಇದು ನೀರಲ್ಲಿ ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಿದ್ದು ಆದಮೇಲೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸೀಬೆ ಎಲೆ. ಇದು ಕೂಡ ಸೀಬೆ ಎಲೆ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಕೂದಲನ್ನ ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನೀವು ಕೂದಲು ಬುಡಕ್ಕೆಲ್ಲ ಹಚ್ತೀರಲ್ವ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಮತ್ತು ಕೂದಲು ಬುಡದಿಂದನೇ ಇದಕ್ಕೆ ಪೋಷಕಾಂಶಗಳು ಸಿಗೋದ್ರಿಂದ ಕೂದಲು ಬ್ಲ್ಯಾಕ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಸೀಬೆ ಎಲೆಗಳಲ್ಲಿ ಏನಂದರೆ ಹುಳಗಳೆಲ್ಲ ಇರುತ್ತೆ, ಹಿಂದೆಲ್ಲ ಗೂಡು ಗೂಡು ಥರ ಎಲ್ಲ ಇರುತ್ತೆ, ಸಖತ್ತು ಗಲೀಜಿರುತ್ತೆ ಈ ಎಲೆನಲ್ಲಿ. ಹಂಗಾಗಿ ಇದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಮತ್ತು ನೀವು ರುಬ್ಬಕ್ಕೆ ಹಾಕ್ಕೊಳ್ಬೇಕಾದ್ರೆ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲ ಮುರಿದ್ಬಿಟ್ಟು ಮುರಿದು ಹಾಕ್ಕೊಳ್ಳಿ. ಇಲ್ಲಾಂದರೆ ನೀಟಾಗಿ ಏನಾಗುತ್ತೆ, ಅಷ್ಟು ಕ್ಲೀನಾಗೆ ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ಈ ಥರ ಮುರಿದ್ಬಿಟ್ಟು ಹಾಕ್ಕೊಂಡ್ರೆ ನಮಗೆ ನೀಟಾಗಿ ಗ್ರೈಂಡ್ ಆಗುತ್ತೆ. ಏಕೆಂದರೆ ಬಸವನ ಪಾದದ ಎಲೆ ಅದು ಆರಾಮ್ಸಾಗಿ ನುಣ್ಣಗಾಗ್ಬಿಡುತ್ತೆ, ಬಟ್ ಇದು ಸ್ವಲ್ಪ ರಫ್ ಇರುತ್ತೆ. ಹಂಗಾಗಿ ನೀವು ಎಲೆ ಹಾಗೆ ಡೈರೆಕ್ಟ್ ಹಾಕೋದಕ್ಕಿಂತ ಈ ಥರ ರು ಮುರಿದು ಹಾಕ್ಕೊಳ್ಳಿ. ಒಂದು ನಾಲ್ಕು ಎಲೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇತ್ತು ಅಂತಂದರೆ ನೀವು ಈ ಸೀಬೆ ಎಲೆ ಆ್ಯಡ್ ಮಾಡಿ, ಇಲ್ಲಾಂದರೆ ನೀವು ಬಸವನ ಪಾದದ ಎಲೆ ಒಂದೇ ಯೂಸ್ ಮಾಡಿದ್ರೂ ಸಾಕು, ಅದರಲ್ಲೂ ಕೂಡ ಅಷ್ಟೇ ರಿಸಲ್ಟ್ ಇದೆ. ಬಟ್ ಸಿಕ್ಕರೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದು ಕೂಡ ನಮ್ಮ ಕೂದಲು ಬ್ಲ್ಯಾಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾನು ಇವೆರಡನ್ನೂ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅದು ರುಬ್ಕೊಳ್ಳೋದಕ್ಕೆ ಅಷ್ಟು ಕಂಫರ್ಟಬಲ್ ಆಗಲ್ಲ. ಒಂದು ಅರ್ಧ ಗ್ಲಾಸು, ಒಂದು ಕಾಲು ಗ್ಲಾಸಷ್ಟು ನಾನು ನೀರು ಹಾಕ್ಕೊಂಡು ನೀಟಾಗಿ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಷ್ಟು ಹದದಲ್ಲಿ ನಾವು ರುಬ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನೋಡಿ ನೀವು ಡೈರೆಕ್ಟಾಗಿ ಹೀಗೆ ಕೂಡ ಹೇರ್ಗೆ ಹಾಕ್ಬೋದು. ಬಟ್ ಕೆಲವರು ಏನಂದರೆ ಇದರಲ್ಲಿ ತರಿ ತರಿಯಾಗೆಲ್ಲ ಇರುತ್ತಲ್ಲ, ಅದನ್ನು ಹಚ್ಚೋದಕ್ಕೆ ಅಷ್ಟು ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಸೊ ಇದನ್ನು ಸೋಸ್ಕೊಂಡು ಇದರಲ್ಲಿರುವಂಥ ರಸನ ಬೇಕಿದ್ರೆ ನೀವು ತಕ್ಕೊಂಡು ತಕ್ಕೊಳ್ಬೋದು. ಡೈರೆಕ್ಟಾಗಿ ಆ್ಯಡ್ ಮಾಡಿದ್ರು ತಲೆಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದರಲ್ಲಿರೋಂಥ ರಸನ ಒಂದು ಸ್ಪೂನ್ ಸಹಾಯದಿಂದ ಸ್ವಲ್ಪ ಹೊತ್ತು ಇದೊಂದು ಸ್ವಲ್ಪ ರಸ ತಗೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಏಕೆಂದರೆ ಸ್ವಲ್ಪ ತರಿ ತರಿಯಾಗಿರುತ್ತೆ ಮತ್ತು ಲೋಳೆ ಅಂಶ ಥರ ಇರುತ್ತೆ. ಹಂಗಾಗಿ ಒಂದು ಸ್ವಲ್ಪ ಸ್ಪೂನಿನ ಸಹಾಯದಿಂದ ಅದರ ರಸನೆಲ್ಲ ನೀಟಾಗಿ ಸಪ್ರೇಟ್ ಮಾಡ್ಕೊಳ್ಳಿ. ಈ ಥರ ಸಪ್ರೇಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮಗೆ ಹೇರ್ಗೆ ಹಚ್ಚಬೇಕಾದ್ರೆ ಅಷ್ಟು ಹಿಂಸೆ, ಇರಿಟೇಷನ್ ಆಗೋದಿಲ್ಲ ನಮಗೆ. ಏಕೆಂದರೆ ಆರಾಮ್ಸೆಗೆ ನಾವು ಹೇಗೆ ಆಯಿಲ್ ಮಸಾಜ್ ಮಾಡ್ತೀವೋ ಅದೇ ರೀತಿ ಇರುತ್ತೆ, ಹಚ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಒಂದು ಪ್ಯಾಕನ್ನು ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲನಾದರೂ ಯೂಸ್ ಮಾಡಿ, ಖಂಡಿತ ನಿಮಗೆ ಒಂದು ಸಿಕ್ಸ್ ಮಂತಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಮ ಹೇರ್ ಒಂದು ಕಲರ್ ಚೇಂಜ್ ಆಗೋದು ಖಂಡಿತ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಿಮ್ಗೆ ಅಷ್ಟು ಕನ್ಫ್ಯೂಷನ್ ಇದ್ದರೆ ಇದ್ರ ರಿಲೇಟೆಡ್ ನೀವು ಸರ್ಚ್ ಮಾಡಿ ತಿಳ್ಕೊಳ್ಬೋದು. ಈ ಒಂದು ಎಲೆ ನಮ್ಮ ಹೇರ್ಗೆ ಎಷ್ಟು ಬೆನಿಫಿಟ್ ಅನ್ನೋದ್ರ ಬಗ್ಗೆ. ಸೊ ಇದನ್ನ ಈ ಥರ ಎಲ್ಲ ರಸವೆಲ್ಲ ರಸನ ನೀಟಾಗಿ ತಕ್ಕೊಳ್ಬೇಕು. ಇದೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದನ್ನೆಲ್ಲ ತಕ್ಕೊಳ್ಳೋದಕ್ಕೆ. ಇದು ತಕ್ಕೊಂಡಿದ್ದು ಆದಮೇಲೆ ಇದಕ್ಕೆ ಏನೆಲ್ಲ ಆ್ಯಡ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ನನ್ನ ಒಂದು ಚಾನಲಲ್ಲಿ ಹೇರ್ ಹೇರ್ ಡೈ ರಿಲೇಟೆಡ್ ಸುಮಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಒಂದು ಸಲ ನೋಡಿ, ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಸೊ ಹೊಸೊಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋನ ನೋಡಿ. ಯಾಕೆಂದರೆ ನನ್ನ ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ವೀಡಿಯೋಸ್ ನೋಡೋದಕ್ಕೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಸೊ ನನ್ನ ವೀಡಿಯೋಸ್ನ ಈಗ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ thank you so much. So ಈಗ ಎಲ್ಲವನ್ನು ರಸವನ್ನು ನೀಟಾಗಿ ನಾನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಸೊ ಇದು ಹೇಗೆ ಅಂದರೆ, ನಾವು ದಾಸವಾಳ ಎಲೆ ರುಬ್ಬಿದಾಗ ಯಾವ ಥರ ಬರುತ್ತೋ ಟೆಕ್ಸ್ಚರು, ಸೇಮ್ ಅದೇ ಟೆಕ್ಸ್ಚರ್ ಇರುತ್ತೆ ನಮಗೆ, ಲೋಳೆ ಲೋಳೆ ಥರನೇ ಇರುತ್ತೆ. ಸೊ ಇದಕ್ಕೆ ನಾವೇನು ಮಾಡಬೇಕು, ಒಂದು ಸ್ಪೂನಷ್ಟು ನಾನು ಕೊಕೊನಟ್ ಆಯಿಲ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊಕೊನಟ್ ಆಯಿಲ್ ಕೂಡ ನಮ್ಮ ಹೇರು ಸಾಫ್ಟ್ ಮಾಡುತ್ತೆ, ಜೊತೆಗೆ ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೂ ಒಂದು ಟಿಪ್ ಫ್ರೆಂಡ್ಸ್, ಕೆಲವೊಬ್ಬರಿಗೆ ತುಂಬಾ ತಲೆನೋವು ಬರ್ತಾ ಇರುತ್ತೆ. ಸೊ ಅಂಥವರಿಗೆ ಇದನ್ನು ಯೂಸ್ ಮಾಡೋದ್ರಿಂದ ತಲೆನೋವು ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ಅಷ್ಟು ಔಷಧೀಯ ಗುಣಗಳಿದೆ ಅಂತಲೇ ಹೇಳ್ಬೋದು. ಸೊ ಖಂಡಿತ ಒಂದು ಸಲ ಆ ಥರ ತಲೆನೋವು ಇರೋರು ಖಂಡಿತ ಟ್ರೈ ಮಾಡಿ. ಇದು ತಂಪು ಕೂಡ. ಇದು coconut oil, pure coconut oil. ಇದು ಒಂದು ಸ್ಪೂನಷ್ಟು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ನಮಗೆ ಹೇರ್ಗೆ ಒಂದು ಕಂಡೀಷನರ್ ಥರ ವರ್ಕ್ ಮಾಡುತ್ತೆ, ಏನು ಹೇರ್ ಡ್ಯಾಮೇಜ್ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಮಾಮೂಲಿ ಇದನ್ನು ಹಚ್ಚಿ ಒಂದು ಟೂ ಅವರ್ ಬಿಟ್ಟು ನೀವು ಸ್ನಾನ ಮಾಡ್ಬೋದು. ನೀವು ಶಾಂಪು ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. ಆದಷ್ಟು ಕೆಮಿಕಲ್ ಕಡಿಮೆ ಇರೋಂಥ ಶಾಂಪುಗಳನ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಹಾಗೆ ಶಾಂಪು ಯೂಸ್ ಮಾಡಬೇಕಾದ್ರೆ ಡೈರೆಕ್ಟ್ ತಲೆಗೆ ಹಾಕಬೇಡಿ, ಸ್ವಲ್ಪ ನೀರು ಹಾಕಿ ಶಾಂಪೂನ ಸ್ವಲ್ಪ ಕಲಸಿ ಆಮೇಲೆ ನೀವು ಹಚ್ಚಿ, ಆಮೇಲೆ ಹೇರ್ ವಾಶ್ ಮಾಡಿ ನೀವು. ಹಾಗೆ ನೀವು ತಲೆಗೆ ಈ ಪ್ಯಾಕನ್ನು ಹಾಕಬೇಕಾದ್ರೆ ಮೊದಲು ನೀವು ಕೂದಲನ್ನೆಲ್ಲ ನೀಟಾಗಿ ಬಾಚಿಬಿಟ್ಟು ಆಮೇಲೆ ನೀವು ಈ ಪ್ಯಾಕನ್ನು ನೀವು ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ತಲೆ ಬಾಚ್ದಲ್ಲೇ ಹಾಕಿದ್ರೆ ಸಿಕ್ಕ ಸಿಕ್ಕೆಲ್ಲ ಇರುತ್ತೆ, ಅವಾಗ ಕೂಡ ಹೇರ್ ಫಾಲ್ ಆಗೋ ಸಮಸ್ಯೆ ಕೂಡ ಇರುತ್ತೆ. ನೀವು ಆಯಿಲ್ ಹಚ್ಚಿದಾಗ ಕೂಡ ನೀವು ತಲೆ ಬಾಚಬೇಡಿ ನಾನು ಹೇಳೋ ಪ್ರಕಾರ. ಮತ್ತು ತಲೆ ನೆಂದಾಗ ಕೂಡ ನೀವು ತಲೆ ಬಾಚೋಕೆ ಹೋಗಬೇಡಿ, ಅವಾಗ ಕೂಡ ಹೇರ್ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಬ್ರಾಹ್ಮಿ ಎಲೆ ಪೌಡರನ್ನು ಹಾಕ್ತಾಯಿದ್ದೀನಿ. ಒಂದೆಲಗ ಅಂತಾರಲ್ಲ ಆ ಪೌಡರು. ಇದು ಮಾಮೂಲಿ ಎಲೆನ ನಾನು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿರೋಂಥದ್ದು, ನ್ಯಾಚುರಲ್ಲು, ನಾವೇನು ಹೊರಗಡೆ ಪ್ಯಾಕೆಟಲ್ಲಿ ತಂದಿರೋ ಅಂಥದ್ದಲ್ಲ. ಸೊ ಇದು ಕೂಡ ನಮ್ಮ ಕೂದಲು ಕಪ್ಪು ಮಾಡೋಕ್ಕೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಸಿಕ್ತು ಅಂತಂದರೆ ಖಂಡಿತ ಯೂಸ್ ಮಾಡಿ, ಇಲ್ಲ ನಿಮಗೆ ಡೈರೆಕ್ಟ್ ಎಲೆನೇ ಸಿಕ್ತು ಅಂದರೆ ನೀವು ರುಬ್ಬಬೇಕಾದ್ರೇ ಒಂದು ಹತ್ತು ಎಲೆಗಳನ್ನ ಆ್ಯಡ್ ಮಾಡ್ಕೊಳ್ಬೋದು. ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಶಾಂಪೂಗಳಲ್ಲಿ ಎಲ್ಲ ನೋಡಿರ್ತೀರ, ಬ್ರಾಹ್ಮಿ ಎಲೆನ ಯೂಸ್ ಮಾಡಿರೋದು ಫೋಟೋಸ್ ಎಲ್ಲ ಹಾಕಿರ್ತಾರೆ. ಸೊ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಒಂದು ಕಮೆಂಟ್ ಮಾಡಿ. ವೈಟ್ ಹೇರ್ಸ್ ಇರೋ ಅಂಥವ್ರಿಗೆಲ್ರಿಗೂ ಶೇರ್ ಮಾಡಿ. Thank you so much for watching my video.